ಮುಂದೆ ನಾನು ತರ್ತಾ ಇರ್ತಕ್ಕಂಥ ಎರಡನೇ ಸುದ್ದಿ ಏನಂತಂದ್ರೆ, ವ್ಯಕ್ತಿ ಪೂಜೆ ಮಾಡೋದಿಲ್ಲ, ವ್ಯಕ್ತಿ ಪೂಜೆ ಮಾಡೋದಿಲ್ಲ. ನಾಯಿ ಬಾಲ ಅಲ್ಲಾಡಿಸ್ಬೇಕೇ ಹೊರತು ಬಾಲ ನಾಯಿನ ಅಲ್ಲಾಡಿಸ್ಬಾರ್ದು. ಸೊ ಈ ಸ್ಟೇಟ್ಮೆಂಟ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಈ ಸ್ಟೇಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯದ ಒಬ್ಬ ಮಂತ್ರಿ doctor H C Mahadevappa. So ಯಾಕೆ ಇವರು ಈ ಹೇಳಿಕೆನ ಕೊಡ್ತಾರೆ? ಸೊ ಈ ಹೇಳಿಕೆಯಿಂದ ಏನಿದೆ? ಈ ಹೇಳಿಕೆಯಿಂದ ಇರುವಂಥದ್ದು ಇಡೀ ರಾಜ್ಯದ ಒಂದು ಚಿತ್ರಣ. ಸೊ ಇಡೀ ರಾಜ್ಯದ ಒಂದು ಚಿತ್ರಣ ನಾವಿಲ್ಲಿ ನೋಡ್ತಾ ಇದೀವಿ. ವ್ಯಕ್ತಿ ಪೂಜೆ ಮಾಡೋದಿಲ್ಲ, ಬಾಲ ನಾಯಿನ ಅಲ್ಲಾಡಿಸ್ಬಾರ್ದು ಅಂತ. ಸೊ ನಾಯಿ ಯಾರು, ಬಾಲ ಯಾರು ಅಂತ ನೋಡ್ತಾ ಹೋಗೋಣ. ಸೊ ಈಗ ನನ್ನ ಚಿತ್ರ, ನನ್ನ ಪಕ್ಕದಲ್ಲಿ ಚಿತ್ರದಲ್ಲಿ ಇರ್ತಕ್ಕಂಥದ್ದು ಮಲ್ಲಿಕಾರ್ಜುನ್ ಖರ್ಗೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮಹದೇವಪ್ಪ, ಎಚ್ ಸಿ ಮಹದೇವಪ್ಪ ಭೇಟಿಯಾಗಿದ್ದಾರೆ ಹದಿನೈದನೇ ತಾರೀಕು, ಫೆಬ್ರವರಿ ಹದಿನೈದನೇ ತಾರೀಕು ಅವರನ್ನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಮಾತನಾಡಿದ್ದಾರೆ ಸಂಜೆ ನಾಲ್ಕು ಗಂಟೆಲಿ. ಮಾನ್ಯ ಎ I C C ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಬೆಂಗಳೂರಿನ ನಿವಾಸದಲ್ಲಿ ಭೇಟಿಯಾಗಿ ಹಲವು ಸಂಗತಿಗಳ ಬಗ್ಗೆ ಚರ್ಚೆ ನಡೆಸಿದೆನು ಅಂತ ಹೇಳ್ತಾರೆ. ಸೊ ಈ ಇವರು ಈ ಹೇಳಿಕೆಯನ್ನ ಯಾಕೆ ಮಾಡಿದ್ರು, ಈ ಹೇಳಿಕೆ ಹದಿನೈದನೇ ತಾರೀಕು ಯಾಕೆ ಮಾಡಿದ್ರು ಅಂತ ಹೇಳಿ ನೋಡಿದ್ರೆ, ಸೊ ಅವರು ಈ ಭೇಟಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಆದ್ಮೇಲೆ ಅವರು ಮಾತನಾಡ್ತಾರೆ. ಏನ್ ಹೇಳ್ತಾರೆ? ರಾಜ್ಯದ ರಾಜ್ಯದಲ್ಲಿ ನಾಯಕತ್ವದ ಚರ್ಚೆ ಎಲ್ಲಿದೆ? So there is no that discussion, no discussion regarding leadership change ಅಂತಾರೆ. ಮತ್ತೆ ಅಲ್ಲಿ ಮಾತಾಡ್ತಾನೆ, ಅವ್ರಿಗೆ ಸ್ವಲ್ಪ ಏನೋ ಅರಳೋ ಬರಡೋ ಏನೋ ಗೊತ್ತಿಲ್ಲ, ಮಾತು ಅಲ್ಲಿ ಏನ್ ಹೇಳ್ತಾರೆ, ಹೈಕೋರ್ಟ್ ಪದೇ ಪದೇ ಬೀದಿ ನಾಯಿಗಳನ್ನೆಲ್ಲ ಹಿಡಿದು ಒಳಗಾಕಿ ಅಂತ ಹೇಳ್ತಾ ಇದೆ, ಹಂಗಾಗಿ ಇಲ್ಲಿ ರಾಜಕೀಯ ಬಹಳ ನಾಯಕತ್ವ ಗಟ್ಟಿಯಾಗಿದೆ ಅಂತಾರೆ. ಬೀದಿ ನಾಯಿಗೂ ರಾಜಕೀಯ ಗಟ್ಟಿಯಾಗಿರೋಕ್ಕೂ ಏನ್ ಸಂಬಂಧ? ಸೊ ಇದು ಚರ್ಚೆ. ಸೊ ಬೈ ಮಿಸ್ಟೇಕ್ ಆಗಿ ಅವ್ರು ಮಾತನಾಡಿದ್ರ ಅಥವಾ ಉದ್ದೇಶಪೂರ್ವಕ ಮಾತನಾಡಿದ್ರ? ಸೊ ಅದನ್ನೇ ನಾವು ಮುಂದುವರಿಸ್ತಾ ಹೋದ್ರೆ, ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ನಾಯಕರುಗಳೇ ಗೊಂದಲ ಸೃಷ್ಟಿಸ್ತಾ ಇದ್ದಾರೆ ಅಲ್ವೇ ಅಂತಂದ್ರೆ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅಂತ ಶಾಸಕರು ಹೇಳ್ತಾ ಇದಾರಲ್ಲ ಅನ್ನೋ ಪ್ರಶ್ನೆಗೆ ಹೈಕಮಾಂಡ್ಗೆ ನಿರ್ದೇಶನ ಕೊಡೋರು ಯಾರು?
ನಾನು ನೀವು ನಿರ್ದೇಶನ ಕೊಡಕ್ಕಾಗತ್ತಾ? ಹೈಕಮಾಂಡ್ ಅವರೇ ಹೇಳ್ಬೇಕು. ಬಾಲವೇ ನಾಯಿಯನ್ನು ಅಲುಗಾಡಿಸಿದ್ರೆ ಹೈಕಮಾಂಡ್ ಯಾರು ಅಲುಗಾಡಿಸಕ್ ಸಾಧ್ಯವಾ? ಆಗಲ್ಲ ಅಂತ ಹೇಳ್ತಾರೆ. ಹೈಕೋರ್ಟ್ ಹೇಳಿರೋದಕ್ಕೂ ರಾಜ್ಯ ನಾಯಕರಿಗೂ ಏನ್ ಸಂಬಂಧ? ಹಾದಿ ಬೀದಿಯಲ್ಲಿ ಮಾತನಾಡೋದನ್ನ ಬಾಯಿ ಮುಚ್ಚಿಸ್ಬೇಕು ಎಂಬುದು ನಿಮ್ಮ ಮಾತಿನ ಅರ್ಥವೇ ಅಂತ ಕೇಳ್ತಾರೆ. ಅದಕ್ಕೆ ನನಗೆ ಗೊತ್ತಿಲ್ಲಪ್ಪ, ನೀವೇ ಅದನ್ನ ಅರ್ಥ ಮಾಡ್ಕೋಬೇಕು, ನಾನು ಎಲ್ಲೂ ಹೇಳಿಲ್ಲ. ಇಲ್ಲಿ ನಾಯಕತ್ವ ಗಟ್ಟಿಯಾಗಿದೆ, ಬೀದಿ ನಾಯಿಗಳನ್ನು ಹಿಡಿತಾರೆ ಅಂತ ಹೇಳ್ತಾರೆ. <laughs> ಪದೇ ಪದೇ ಮಾತನಾಡೋ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಹೋಗ್ಲಿ ಸರ್ ಹೋಗ್ಲಿ, ನಾಯಿಗೂ ಶಾಸಕರಿಗೆ ಏನ್ ಸಂಬಂಧ ಅಂದ್ರೆ ಗೊಂದಲ ಮಾಡಬೇಡಿ, ವಿವಾದ ಸೃಷ್ಟಿಸ್ಬೇಡಿ. ಬೀದಿಗಳ ನಾಯಿ ಕಡಿತ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಹುಚ್ಚು ನಾಯಿಗಳು ಓಡಾಡ್ತಾ ಇದ್ದಾವೆ, ಹೆಚ್ಚಾಗಿದೆ. ಆ ಹುಚ್ಚು ನಾಯಿ ಕಡಿದ್ರೆ ರೇಬೀಸ್ ಬರುತ್ತೆ, ಹೀಗಾಗಿ ಜಾಗೃತಿ ಮೂಡಿಸಿ ಅಂತ ಹೇಳ್ತಾ ಇದ್ದೀನಿ ಅಂತಾರೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಆದ್ರೆ ಅನಗತ್ಯ ಗೊಂದಲ ವಿವಾದ ಮಾಡಬೇಡಿ ಅಂತ. ಓ ಆಯ್ತು ಬಿಟಾಕಿ ಅಂತಂದಾಗ ಆಯ್ತು ವ್ಯಕ್ತಿ ಪೂಜೆ ಮಾಡಬೇಡಿ ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ವ್ಯಕ್ತಿ ಪೂಜೆ ಸರ್ವಾಧಿಕಾರಿಯನ್ನು ಸೃಷ್ಟಿಸುತ್ತದೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವ ಧ್ವಂಸ ಮಾಡ್ತಾನೆ ಅಂತ ಹೇಳಿದ್ದಾರೆ. ಹೀಗಾಗಿ ನಾನು ವ್ಯಕ್ತಿ ಪೂಜೆ ಮಾಡೋದಿಲ್ಲ ಅಂತೇಳಿ ಮಹಾದೇವಪ್ಪ ಸ್ಪಷ್ಟಪಡಿಸ್ತಾರೆ. ಸಿದ್ದರಾಮಯ್ಯ ಅವರ ಪೂಜೆ ಮಾಡಲ್ವಾ ನೀವು ಅಂತ ಪ್ರಶ್ನೆ ಕೇಳಿದ್ರೆ, ನಾನೆಂದು ಸಿದ್ದರಾಮಯ್ಯ ಅವರ ಪೂಜೆ ಮಾಡಿಲ್ಲ, ಬುದ್ಧ, ಬಸವ, ಅಂಬೇಡ್ಕರ್ ಬಿಟ್ರೆ ಬೇರೆ ಯಾರನ್ನೂ ಪೂಜೆ ಮಾಡಿಲ್ಲ ಅಂತ ಹೇಳಿ ಮಹಾದೇವಪ್ಪ ಹೇಳ್ತಾರೆ. ಸೊ ಅವ್ರು ಕೊಟ್ಟ ಹೇಳಿಕೆ ಇವತ್ತು ಅಂದ್ರೆ ಹದಿನೈದನೇ ತಾರೀಕು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿರ್ತಕ್ಕಂಥ. ಸೊ ಸಿದ್ದರಾಮಯ್ಯನವರ ವ್ಯಕ್ತಿತ್ವ ಪೂಜೆ ವ್ಯಕ್ತಿ ಪೂಜೆ ಮಾಡಲ್ಲ ಅಂತಂದ್ರೆ D K Shivakumar, so D K Shivakumar ಅವರ ಪೂಜೆ ವ್ಯಕ್ತಿ ಪೂಜೆ ನಡೀತಾ ಇದೆಯಾ? ಪದೇ ಪದೇ ಯಾರು ಚರ್ಚೆ ಮಾಡ್ತಾ ಇದಾರೋ ಇದ್ರ ಬಗ್ಗೆನೂ ಕೂಡ ಅವರು ಏನು ಮಾತನಾಡಿಲ್ಲ. ಸೊ ಇಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಪವರ್ ಟಾರಿಫ್, ಪವರ್ ಈ ಪವರ್ ಟಸಲ್ ಅಲ್ಲಿ ಈ ಪವರ್ ಟಸಲ್ ಅಲ್ಲಿ ಬಡವಾಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ. ಮತ್ತು ಇಲ್ಲಿ ಮಹಾದೇವಪ್ಪ ವ್ಯಕ್ತಿ ಪೂಜೆ ಮಾಡಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಬಣದ ನಾಯಕರಿಗೆ ಹೇಳ್ತಾ ಇದ್ದಾರೆ. ಆದ್ರೆ ಸಿದ್ರ ಡಿ ಕೆ ಶಿವಕುಮಾರ್ ಅವರ ಒಂದು ಒಂದು ಪೋಸ್ಟ್, ಟ್ವಿಟರ್ ಪೋಸ್ಟ್ ನಿನ್ನೆ ಬಹಳ ಕಾಂಟ್ರವರ್ಸಿ ಇತ್ತಂತದ್ದು. Driving Karnataka success as we mark the milestone of hundred thousand days of Congress government in Karnataka, we renew our mission. We renew, renew our mission to work toward more prosperous Karnataka. Renew. The Greater Bangalore Authority replacing the Bruhat Bengaluru Maharashtra Palike marks Bengaluru shift to governance that closer, faster and more accountable. Karnataka model thousand days, Karnataka model ಅಂತಾರೆ. ಏನ್ ಕರ್ನಾಟಕ ಮಾಡೆಲ್? ಇವ್ರು ಮಂಡ ಮುಚ್ತು ಇವ್ರದ್ದು. ಇವರಿಬ್ರು ಜಗಳ ಆಡದೆ ಕರ್ನಾಟಕ ಮಾಡಲ್ಲ, ಇವರಿಬ್ರು ಜಗಳ ಆಡದೆ ಕರ್ನಾಟಕ ಮಾಡಲ್ಲ. ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು, ಇದು ಕರ್ನಾಟಕ ಮಾಡಲ್ಲ. ಈಗ ತೆಲಂಗಾಣ, ತೆಲಂಗಾಣದಲ್ಲಿ ತೆಲಂಗಾಣದಲ್ಲಿ ಸ್ಥಳೀಯ ಚುನಾವಣೆಗಳನ್ನ ಹೇಗೆ ಸ್ವೀಪ್ ಮಾಡ್ತು ಕಾಂಗ್ರೆಸ್ ಅಲ್ಲಿ, ಯಾವ ಮಟ್ಟಕ್ಕೆ ಗೆಲುವನ್ನು ಸಾಧಿಸ್ತು, ಅದು ಯಾವ ಮೀಡಿಯಾದಲ್ಲೂ ಕೂಡ ಸುದ್ದಿ ಆಗಿಲ್ಲ, ಇನ್ಕ್ಲೂಡಿಂಗ್ ನಾನು ಕೂಡ ಸುದ್ದಿ ಮಾಡಲಿಲ್ಲ ಅದನ್ನ. ಅಷ್ಟ್ರ ಮಟ್ಟಿಗೆ ಅವರು ಸ್ವೀಪ್ ಮಾಡಿದ್ರು ತೆಲಂಗಾಣ ಕಾಂಗ್ರೆಸ್. ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಕಾಂಗ್ರೆಸ್ ಪಕ್ಷವನ್ನ ಉಳಿಸ್ತಕ್ಕಂತ, ಕಾಂಗ್ರೆಸ್ ಪಕ್ಷವನ್ನ ಬೆಳೆಸ್ತಕ್ಕಂತ ಮತ್ತು ಹೆಚ್ಚು ಹೆಚ್ಚು ಸೀಟ್ಗಳನ್ನು ಗೆಲ್ತಕ್ಕಂತ ಪ್ರಯತ್ನವನ್ನ ಮಾಡಿದ್ರು, ಸಕ್ಸಸ್ ಆದ್ರು. ಮತ್ತು ಬಿಜೆಪಿಗೆ ಮತ್ತು ಅಲ್ಲಿಯ ಸ್ಥಳೀಯ ಪಕ್ಷಕ್ಕೆ ಯಾವುದೇ ಯಾವುದೇ ಆಸ್ಪದ ಸಿಗದ ಹಾಗೆ ನೋಡ್ಕೊಂಡ್ರು. That is Congress ಅವ್ರ ಲೀಡರ್ ಲೀಡರ್ಶಿಪ್ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಲೋಕಲ್ ಲೋಕಲ್ ಆಗಿ ನೋಡೋದಾದ್ರೆ ನೀವು ಬಹಳ
Bengaluru was growing faster than its systems. So
ಬಹಳ ಸ್ಪಷ್ಟವಾಗಿದೆ. ಇವರು D K Shivakumar renew hour ಈ ಪದ ಇಟ್ಕೊಂಡು ಇಡೀ ನ್ಯಾಷನಲ್ ಮೀಡಿಯಾ ನ್ಯಾಷನಲ್ ಮೀಡಿಯಾ ಸುದ್ದಿ ಮಾಡ್ತು. D K Shivakumar D K Shivakumar ಹೇಳಿದ್ರು, as we mark on the milestone thousand days of Congress government in Karnataka, we renew our mission. ನಾವು ನಮ್ಮ ಮಿಷನ್ ಅನ್ನ ರಿನ್ಯೂ ಮಾಡ್ತೀವಿ, renew to work toward more prosperous Karnataka. So ಮತ್ತಷ್ಟು ಅಭಿವೃದ್ಧಿಗೆ ನಾವು ರಿನ್ಯೂ ಮಾಡ್ತೀವಿ ಅಂತ. ಸೊ ಈ ರಿನ್ಯೂ ಅನ್ನೋ ಪದ ಇಟ್ಕೊಂಡು ಗೋಧಿ ಮೀಡಿಯಾ ಸುದ್ದಿಯನ್ನು ಮಾಡ್ತೀವಿ.
ಆದ್ರೆ ಅವ್ರು ಯಾವತ್ತೂ ಗೆಲ್ಲಲ್ಲ, ಯಾವತ್ತೂ ಅವರು ಮುಖ್ಯಮಂತ್ರಿ ಆಗಲ್ಲ ಅನ್ನೋದು ಕೂಡ ನಾನು ಸಾಕಷ್ಟು ದಿನಗಳಿಂದ ಹೇಳ್ತಾ ಇದ್ದೀನಿ. ನನ್ನ ಮಾತುಗಳನ್ನೇ ಬಹುತೇಕ ಎಲ್ಲ ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಜ್ಯೋತಿಷಿ, ದೇವರು, ದಿಂಡ್ರು ಎಲ್ಲಾರು ನಂಬ್ತಾರೆ, ಅಜ್ಜಯ್ಯನ್ ನಂಬ್ತಾರೆ, ಆ ಎಲ್ಲಾರು ಎಲ್ಲಾ ಹೇಳ್ತಾ ಇರ್ತಕ್ಕಂಥದ್ದು D K Shivakumar C M ಆಗಲ್ಲ, ಆದ್ರೆ ನಾನು ಸಿ ಎಂ ಆಗೇ ತೀರ್ತೀನಿ ಅಂತ ಹೇಳಿ ಹಠಕ್ಕೆ ಬಿದ್ದರೆ ಸಿದ್ದರಾ ಸಿದ್ದರಾಮಯ್ಯ ವಿರುದ್ಧ ನಾನು ಆಗೇ ತೀರ್ತೀನಿ, ಈಗಾಗ್ಲೇ ನಾನು ಇನ್ಯಾವಾಗ ಆಗೋದು ಅಂತ ಹೇಳ್ತಾರೆ. ಆದ್ರೆ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಗಮನಿಸಬೇಕಾದದ್ದು, ಈ ಒಂದು ಚರ್ಚೆಗೆ ಕಡಿವಾಣ ಹಾಕಕ್ಕೋಸ್ಕರನೇ ಮಹಾದೇವಪ್ಪ ಈ ಒಂದು ಹೇಳಿಕೆಯನ್ನು ಕೊಟ್ಟರು. ಏನು ಮಹಾದೇವಪ್ಪರು ಕೊಟ್ಟಂತಹ ಹೇಳಿಕೆ, ನಾನು ನಾವು ನಾಯಕತ್ವವನ್ನ ಪೂಜೆ ಮಾಡಲ್ಲ ಮತ್ತು ನಾಯಕತ್ವವನ್ನ ಅಂದ್ರೆ ನಾವು ಸಂವಿಧಾನ ಪ್ರಕಾರ ನಡ್ಕೋತೀವಿ, ನಮ್ಮಲ್ಲಿ ಯಾರು ನಾಯಕ ಮತ್ತೆ ನಾಯಿಗಳು ಬಾಲ ಅಲ್ಲಾಡಿಸ್ತದೆ, ಅವೆಲ್ಲ ಹಿಡಿದು ಒಳಗಾಗ್ತಾರೆ, ಹೈಕಮಾಂಡ್ ಬಾ ಇದ್ದಿದ್ದಂಗೆ ನಾ ಬಾ ಬಾಲ ನಾಯಿ ನಾಯಿಯನ್ನ ಅಲ್ಲಾಡ್ಸಕ್ಕಾಗಲ್ಲ, ನಾಯಿ ಬೇಕಾ ಬಾಲ ಅಲ್ಲಾಡಿಸುತ್ತೆ ಅಂತ ಹೇಳಿ ಹೀಗೆ ಆ ಅತೀ ಒಂದು ನಾಯಿಗೆ ಅವಮಾನ ಅಲ್ಲ ಅದು, ಇವ್ರಿಗೆ ಕಾಂಗ್ರೆಸ್ ಲೀಡರ್ಗಳಿಗೆ ಅವಮಾನ ಅದು. ಸೊ ಇದು ನಿಕೃಷ್ಟವಾಗಿ ಮಾತನಾಡ್ತಾರೆ, ಮಾತನಾಡಿದರೆ ಬಹಳ ಸ್ಪಷ್ಟವಾಗಿ ಅವರು ತಮ್ಮ ಕೋಪವನ್ನ ಕಾರ್ಕೊಂಡಿದ್ದಾರೆ. ಈ ಅಷ್ಟ ಬರೀ ಕೋಪ ಕಾರಿದ್ರೆ ಏನ್ ತೊಂದರೆ ಇಲ್ಲ, ಆದ್ರೆ ಅವರು ಆ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ ಭೇಟಿ ಮಾಡಿದ್ದಾರೆ. ಅವರು ಮಲ್ಲಿಕಾರ್ಜುನ್ ಖರ್ಗೆ ನಿನ್ನೆ ಬೆಂಗಳೂರಲ್ಲಿ ಬೆಂಗಳೂರಲ್ಲೇ ಇದ್ರು, ಹಬ್ಬಕ್ಕೆ ಬಂದಿದ್ರು, ಭೇಟಿ ಮಾಡಿದ್ರು, ಸೊ ಚರ್ಚೆ ಮಾಡಿದ್ರು. ಸೊ ಬೇರೆ ಯಾವ ಸಚಿವರು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಮಾಡೋಕ್ಕಾಗಿಲ್ಲ. So Dalit so Dalit C M ಬೇಕು ಅನ್ನೋ ಒಳ ದನಿ ಅದ್ರ ನಡುವೆನೆ ಮಹದೇವಪ್ಪ ಅವರು ಅವ್ರು ಭೇಟಿ ಮಾಡ್ತಾ ಇದ್ದಾರೆ. ಮತ್ತು ನಾವು ವ್ಯಕ್ತಿ ಪೂಜೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಪರವಾಗಿದ್ದೀರಾ? ಇಲ್ಲ, ನಾನು ಯಾವತ್ತೂ ಆ ತರ ಇಲ್ಲ ಅಂತ ಹೇಳ್ತಾರೆ. ಸೊ ಈ ರೀತಿಯ ಗೊಂದಲ ಗೊಂದಲಕಾರಿ ಹೇಳಿಕೆ ಅನ್ಸಿದ್ರು, ನಾನು ವ್ಯಕ್ತಿ ಪೂಜೆ ಮಾಡಲ್ಲ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು ಟಾರ್ಗೆಟ್ ಮಾಡಿದ್ರು, ಬೇರೆ ಇನ್ನೊಂದೇನೋ ಮೆಸೇಜ್ ಅನ್ನ ಅಲ್ಲಿ ಪಾಸ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಮಹದೇವಪ್ಪ ಹೇಳ್ತಾ ಇದ್ದಾರೆ, ನಾವು ಪಕ್ಷವನ್ನ ಉಳಿಸ್ತೀವಿ, ಯಾರು ಬದಲಾಗಲ್ಲ, ಏನ್ ನಾಯಕತ್ವದ ಚರ್ಚೆನೇ ಇಲ್ಲ, ಬೀದಿ ನಾಯಿಗಳು ಹಿಡಿದ್ರೆ ಎಲ್ಲ ಹಿಡಿದು ಒಳಗಾಗ್ತಾರೆ ಅಂತ ಹೇಳ್ತಾರೆ. ಸೊ ಬೀದಿ ನಾಯಿಗಳು ಯಾರು ಯಾರು ಒಳಗಾಗ್ತಾರೆ, ಇದು ಬಹಳ ಚರ್ಚೆಯ ವಿಷಯ. ಮತ್ತೆ ಇನ್ನೂ ಸಾಕಷ್ಟು ಚರ್ಚೆಗಳಾಗತ್ತೆ ಇದಕ್ಕೆ. ಇನ್ನು ಮುಖ್ಯಮಂತ್ರಿಗಳ ಬದಲಾವಣೆ ಚರ್ಚೆ ಆಗೋಲ್ಲ ಅನ್ನೋದಾದ್ರೆ, ಸೊ ನಾಯಕತ್ವನೇ ಉಳಿ, ಈ ನಾಯಕತ್ವನೇ ಉಳಿತದೆ ಅಂತ ಅನ್ನೋದಾದ್ರೆ, ಖರ್ಗೆ ಅವರನ್ನ ಮಾತನಾಡಿ ಭೇಟಿಯಾಗಿ ಮಾತನಾಡೋದು ಏನಿರುತ್ತೆ, ಸೊ ಅದು ರಾಜಕೀಯ ವಿಷಯನೇ ಮಾತನಾಡಿರ್ತಾರೆ. ಇದನ್ನೇ ರಾಹುಲ್ ಇವರು ಡಿ ಕೆ ಶಿವಕುಮಾರ್ ಕೂಡ ಹೇಳಿದ್ರು, ನಾವು ಭೇಟಿಯಾದ ನಾನು ರಾಜಕೀಯ ಮಾಡಕ್ಕೆ ಬಂದಿರೋದು, ರಾಜಕೀಯನೇ ನಾನು ಮಾತನಾಡಿದ್ದೀನಿ, ಅದ್ರಲ್ಲಿ ಏನು ಅದು ನಿಮ್ಗೆ ಹೇಳಕ್ಕಾಗಲ್ಲ, ನಾನು ನಾನು ರಾಜಕೀಯದಲ್ಲಿ ಗೆಲ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಇದೆಲ್ಲದ ನಡುವೆ ನಾವು ಗಮನಿಸ್ತಕ್ಕಂಥದ್ದು ಕರ್ನಾಟಕದಲ್ಲಿ, ಸೊ ಕರ್ನಾಟಕದ ಒಂದು ಒಂದು ಚಿತ್ರಣ, ಸೊ ಒಂದು ಚಿತ್ರಣವನ್ನು ನಾವು ಗಮನಿಸಿದ್ರೆ ಇಲ್ಲಿ ಯಾವುದೇ ಒಂದು ವರದಿ, ಸೊ ವರದಿಯ ಒಂದು ಸಮಸ್ಯೆಗಳನ್ನು ಇಟ್ಕೊಂಡು ನೋಡಿದ್ರೆ ಕರ್ನಾಟಕದಲ್ಲಿ D K Shivakumar D K Shivakumar ಬಂಡೆ ಎಲ್ಲ rail engine rail engine rail engine ಅಂತ ಹೇಳ್ತಾರೆ. ಸೊ ರೈಲ್ ಇಂಜಿನ್ ಅಂದ್ರೆ ಅವರು ಬಂಡೆಯಾಗಿ ಟ್ರ್ಯಾಕ್ ಅಡ್ಡ ಆಗಲ್ಲ, ಅದನ್ನು ಅವರು ಫ್ರಂಟ್ ಡ್ರೈವರ್ ಸೀಟಲ್ಲಿ ಸಿದ್ದರಾಮಯ್ಯ ಇದ್ದಾರೆ, ಸೊ ಬ್ಯಾಕ್ ಇಂದ ಇವರು ಡಬಲ್ ಇಂಜಿನ್, ಇವರು ಮುಂದೆ ತಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಮಾತು. ಒಟ್ಟಾರೆ ಸೊ ಇದನ್ನ ನೋಡಿದ್ರೆ ನಮ್ಗೆ ನಮ್ಗೆ ಕಾಣಿಸ್ತಕ್ಕಂಥದ್ದು ಎಲ್ಲರಿಗೂ ಒಂದು ದೊಡ್ಡ ಮಟ್ಟದ ಬದಲಾವಣೆಯನ್ನ ಈಗ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯ ನಂತರ ಡಿ ಕೆ ಶಿವಕುಮಾರ್ ಅನ್ನೋ ಮಾತುಗಳ ನಡುವೆ ನಾವು ವ್ಯಕ್ತಿ ಪೂಜೆ ಮಾಡಲ್ಲ, ಸಿದ್ದರಾಮಯ್ಯ ಎಲ್ಲರೂ ಬೇರೆ ಬರ್ತಾರೆ, ನಾವು ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ರೀತಿಯ ಒಂದು ಚಿತ್ರಣವನ್ನ ಕೊಡ್ತಾರೆ. ಆದ್ರೆ ನಾವೀಗ ಗಮನಿಸ್ತಕ್ಕಂಥದ್ದು ನಾಯಕತ್ವ ಬದಲಾವಣೆ ಅಂದ್ರೆ ಯಾರಿಗ ಲಾಭ? ಸೊ ಯಾರಿಗ ಲಾಭ ಆಗುತ್ತೆ ನಾಯಕತ್ವ ಬದಲಾವಣೆ ಅಂದ್ರೆ ಡಿ ಕೆ ಶಿವಕುಮಾರ್ಗೆ ವೈಯಕ್ತಿಕ ಲಾಭ ಆಗುತ್ತೆ ಅಷ್ಟೇ. ಸೊ ಅವ್ರು ಏನ್ ಹೇಳ್ತಾರೆ, ನಾನು ಕೂಲಿ ಮಾಡಿದೀನಿ, ನಾನು ಕೆಲಸ ಮಾಡಿದೀನಿ, ಕೂಲಿ ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷ ಆ ರೀತಿ ಕೂಲಿ ಕೊಡೋ ಕೂಲಿಗಾರನ್ನ ಇಟ್ಕೊಂಡಿಲ್ಲ. ಸೊ ನಾವಿಲ್ಲಿ ಮುಖ್ಯ ಗಮನಿಸಬೇಕಾದದ್ದು, ನಾವಿಲ್ಲಿ ಮಹಾತ್ಮ ಗಾಂಧಿಯವರು ಮಹಾತ್ಮ ಗಾಂಧಿಯವರ ಆತ್ಮಚರಿತ್ರೆಯನ್ನ ಪ್ರತಿಯೊಬ್ಬ ರಾಜಕಾರಣಿಗೆ ಕಡ್ಡಾಯವಾಗಿ ಓದಿಸ್ಬೇಕು. ಯಾಕೆಂದ್ರೆ ಅವ್ರು ಹೇಳ್ತಾರೆ, Mahatma Gandhi social service, social socialism first Acid test for politicians. So ಯಾರು ಡೆಮೊಕ್ರೆಟಿಕ್ ಆಗಿ ಯೋಚನೆ ಮಾಡ್ತಾರೋ, ಯಾರು ಡೆಮೊಕ್ರೆಟಿಕ್ ಆಗಿ ಪಬ್ಲಿಕ್ ಸರ್ವಿಸ್ ಬರ್ತಾರೋ, ಸೊ ಅವ್ರಿಗೆ ಮೊದಲನೇ ಆಸಿಡ್ ಟೆಸ್ಟ್ ಏನಪ್ಪಾ ಅಂತಂದ್ರೆ ಸೆಲ್ಫ್ಲೆಸ್. ಸೆಲ್ಫ್ಲೆಸ್ ಆಗಿರ್ಬೇಕು. ಅಂದ್ರೆ ನಾನ್ ಕೂಲಿ ಮಾಡ್ದೆ, ನನ್ ಗೆಲ್ಲಿಸ್ದೆ, ನಾನು ನನಗೊಂದು ಅಧಿಕಾರ ಕೊಡಿ ಅಂತ ಕೇಳ್ತಾ ಸೆಲ್ಫ್ಲೆಸ್ ಆಗುತ್ತಾ? ಸೊ ಈ ಪ್ರಶ್ನೆ ಇದೆ. ಮತ್ತು ಡಿ ಕೆ ಶಿವ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಅಜೆಂಡಾ ಇಂಡೈರೆಕ್ಟ್ ಆಗಿ ಬೆಂಗಳೂರಲ್ಲಿ ಇಂಪ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಬೆಂಗಳೂರು ಮೆಟ್ರೋ ಇಟ್ಕೊಂಡು ಸಮಸ್ಯೆಗಳು ಮಾಡ್ತಾ ಇದ್ದಾರೆ. ಮತ್ತು ಅವರ ಎಲ್ಲ ವಾದಗಳನ್ನ, ದೊಡ್ಡ ವಿವಾದಗಳನ್ನ ಊಟ ಹಾಕ್ತದೆ. ಪ್ರತಿಯೊಂದು ನಡೆ, ಡಿ ಕೆ ಶಿವಕುಮಾರ್ ಅವರ ಪ್ರತಿಯೊಂದು ನಡೆ ಎಲ್ಲವೂ ಕೂಡ ಉದ್ಯಮಿಗಳ ಪರವಾಗಿರುತ್ತೆ, ಉದ್ಯಮಿಗಳ ಪರವಾಗಿರುತ್ತೆ. ಮತ್ತು ಅವರು ರೈತರ ವಿರುದ್ಧ, ಭೂ ಸ್ವ ಭೂ ಸುಧಾರಣೆ ವಿರುದ್ಧ, ಕೃಷಿ ಕಾಯ್ದೆಗಳ ವಿರುದ್ಧ ಡಿ ಕೆ ಶಿವಕುಮಾರ್ ಇದ್ದಾರೆ. ಉದ್ಯಮಿ ಪ ಉದ್ಯಮಿಪತಿಗಳ ಪರವಾಗಿ ಮಾತನಾಡ್ತಾರೆ. ಸುತ್ತ ಡಿ ಕೆ ಶಿವಕುಮಾರ್ಗೆ ಅಡ್ವೈಸರ್ಸ್ ಯಾರು ಅಡ್ವೈಸರ್ಸ್ ಯಾರು ಅಂತಂದ್ರೆ ಉದ್ಯಮಪತಿಗಳು, ಹಣವಂತರು. ಸೊ ಇಂಥ ಹಣವಂತರಿಂದ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ನಮ್ಮ ಪಕ್ಷ ಉಳಿಯಕ್ ಸಾಧ್ಯವೇ ಅಂತೇಳಿ ರಾಹುಲ್ ಗಾಂಧಿ ಪ್ರಶ್ನೆ ಕೇಳ್ಕೊಂಡಿದ್ದಾರೆ. ಸೊ ಈ ಪ್ರಶ್ನೆಗೆ, ರಾಹುಲ್ ಗಾಂಧಿ ಅವರ ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಬಾರ್ದು. ಸೊ ಡಿ ಕೆ ಶಿವಕುಮಾರ್ನ ಭೇಟಿ ಮಾಡಲ್ಲ ಅನ್ನೋ ಅನ್ನೋದಾದ್ರೆ ಇದನ್ನೇ ಮುಖ್ಯಮಂತ್ರಿಗಳ ಮಗ ಹೇಳಿದ್ದು, ಹೈಕಮಾಂಡ್ ಚೇಂಜ್ ಮಾಡ್ತಾ ಇಲ್ಲ ಅಂದ್ರೆ ಅರ್ಥ ಚೇಂಜ್ ಮಾಡಲ್ಲ, ನಮ್ಮ ಅಪ್ಪನೇ ಇರ್ತಾರೆ ಅಂತ. ಸೊ ಹಂಗೆ ಹೇಳೋ ಅನಿವಾರ್ಯ ಯಾಕಾಯ್ತು? ಅದು ಡಿ ಕೆ ಶಿವಕುಮಾರ್ ವರ್ತನೆ. ಅಂದ್ರೆ ಅವರು ಈಗ ಉದಾಹರಣೆಗೆ ಅದಾನಿ ಬಗ್ಗೆ ಅದಾನಿ ಬಗ್ಗೆ ಅಂಬಾನಿ ಬಗ್ಗೆ ಈ ವಿರುದ್ಧ ರಾಹುಲ್ ಗಾಂಧಿ ಮಾತನಾಡ್ತಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಅವ್ರ ಪರವಾದ ನೀತಿಗಳನ್ನು ರೂಪಿಸ್ತಾರೆ ಮತ್ತು ಅವ್ರ ಪರವಾಗಿ ಪ್ರಾಜೆಕ್ಟ್ ನ ಸುರಂಗ, ಬೆಂಗಳೂರಿನ ಸುರಂಗ ಪ್ರಾಜೆಕ್ಟ್ ಬೆಂಗಳೂರಿನ ಸುರಂಗ ಪ್ರಾಜೆಕ್ಟ್ ಅನ್ನ ಅದಾನಿಗೆ ಕೊಡಕ್ಕೆ ವ್ಯವಸ್ಥೆಯನ್ನು ಇಂಡೈರೆಕ್ಟ್ ಆಗಿ ಮಾಡ್ಕೊಡ್ತಾರೆ. ಇದು ರಾಹುಲ್ ಗಾಂಧಿ ಅವರಿಗೆ ಮಾಹಿತಿ ಸಿಕ್ತು. ಮೂವತ್ತು ಸಾವಿರ ಕೋಟಿ ರೂಪಾಯಿ ಆದಾಯ ಆದಾಯ ಬರ್ತಕ್ಕಂಥ ಪ್ರಾಜೆಕ್ಟ್ ಅನ್ನ, ಟನಲ್ ಪ್ರಾಜೆಕ್ಟ್ ಅನ್ನ ಅದಾನಿ ಕಂಪನಿಗೆ ಕೊಡುವಂತಹ ವ್ಯವಸ್ಥೆಯನ್ನ ಇವರು ಮಾಡ್ಕೊಂಡ್ರು. ಸೊ ಇದರ ಒಳಮರ್ಮವನ್ನು ಅರಿತ ರಾಹುಲ್ ಗಾಂಧಿ ಸೊ ಇನ್ಯಾವತ್ತೂ ಡಿ ಕೆ ಶಿವಕುಮಾರ್ ಭೇಟಿ ಮಾಡಬಾರದು ಅನ್ನೋ ಮಟ್ಟಕ್ಕೆ ಅವರು ತಮ್ಮನ್ನ ತಾವು ಬದಲಾಯಿಸ್ಕೊಂಡ್ರು. ಅಂದ್ರೆ ಉದ್ಯಮಿಗಳ ಪರವಾಗಿ ಉದ್ಯಮಗಳಿಗೋಸ್ಕರ ಎಲ್ಲ ನೀತಿಗಳನ್ನು ರೂಪಿಸ್ತಕ್ಕಂಥ ಡಿ ಕೆ ಶಿವಕುಮಾರ್ ಇಂದ ಕಾಂಗ್ರೆಸ್ ಕಟ್ಟೋದಕ್ಕೆ ಸಾಧ್ಯವೇ? ಅವರು ಅಧ್ಯಕ್ಷರಾಗಿದ್ದಾರೆ, ಅವರು ಹಣ ಖರ್ಚು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸಂಘಟನೆ ಆಗ್ತಾ ಇದೆ, ಸರಿ. ಆದ್ರೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ನಾನು ಜಾತ್ಯತೀತದ ಬಗ್ಗೆ ಮಾತನಾಡ್ತಾ ಇದ್ದೀನಿ, ಅಲ್ಪಸಂಖ್ಯಾತರು, ಹಿಂದುಳಿದ ದಲಿತರ ಬಗ್ಗೆ ಮಾತನಾಡ್ತಾ ಇದ್ದೀನಿ, ಉದ್ಯಮಿಗಳ ವಿರುದ್ಧ ಮಾತನಾಡ್ತಾ ಇದ್ದೀನಿ, ಅದಾನಿ ಅಂಬಾನಿ ವಿರುದ್ಧ ಮಾತನಾಡ್ತಾ ಇದ್ದೀನಿ. ಆದ್ರೆ ಇದೆಲ್ಲರ ಪರವಾಗಿರ್ತಕ್ಕಂಥ, ಎಲ್ಲೂ ಕೂಡ ಇವುಗಳ ವಿರುದ್ಧವಾಗಿ ಮಾತನಾಡ್ತಾ ಇರ್ತಕ್ಕಂಥ, ಆರ್ ಎಸ್ ಎಸ್ ನ ಆರ್ ಎಸ್ ಎಸ್ ಅನ್ನ ಸಮರ್ಥಿಸ್ಕೊಳ್ತಕ್ಕಂಥ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಗೆ ಅನಿವಾರ್ಯವೇ? ಇವರಿಂದ ಕಾಂಗ್ರೆಸ್ ಕಟ್ಟೋದಕ್ಕೆ ಸಾಧ್ಯವೇ? ಇವರಿಂದ ಮತ್ತೆ ಕಾಂಗ್ರೆಸ್ನ ಅಧಿಕಾರಕ್ಕೆ ತರಕ್ ಸಾಧ್ಯವೇ ಅನ್ನೋ ಪ್ರಶ್ನೆ ರಾಹುಲ್ ಗಾಂಧಿ ಅವರು ಕಾಡ್ತಾ ಇದೆ. ಸೊ ಹಾಗಾಗಿ ಯಾವಾಗ್ಲೂ ನಾನು ಗಾಂಧಿಯವರು ಓದ್ತಾ ಇರ್ತೀನಿ, ನ್ಯಾಷ my dream of India ಅಂತ ಗಾಂಧಿ ಪುಸ್ತಕದಲ್ಲಿ ಹೇಳ್ತಾರೆ. ಗಾಂಧಿ ಯಾವುದೇ ಒಬ್ಬ ಡೆಮಾಕ್ರೆಟಿಕ್ ಡೆಮಾಕ್ರೆಟಿಕ್ ನಿಜವಾದ ಡೆಮಾಕ್ರೆಟಿಕ್ ಪರ್ಸನ್, ನಾವೆಲ್ಲರೂ ನೋಡಿದೀವಿ ರಾಹುಲ್ ಗಾಂಧಿ ತುಂಬಾ ಡೆಮಾಕ್ರೆಟಿಕ್ ಪರ್ಸನ್. ಸೊ ಯಾವುದೇ ಒಬ್ಬ ಡೆಮಾಕ್ರೆಟಿಕ್ ಪರ್ಸನ್ ಅವನೇನಂದ್ರೆ ಡಿಸಿಪ್ಲಿನರಿ ಆಗಿರ್ತಾನೆ. ಸೊ ಡಿಸಿಪ್ಲಿನರಿ ಅಂದ್ರೆ ಯಾವುದೇ ತಪ್ಪನ್ನ ಗಮನಿಸಿದ್ರೆ ಆ ತಪ್ಪಿಗೆ ಶಿಕ್ಷೆ ಕೊಡ್ತಂತೆ. ಸೊ ಅಂತ ತಪ್ಪು ಯಾವ್ದು ಅಂತಂದ್ರೆ ರಾಹುಲ್ ಗಾಂಧಿ ಅವರ ಪ್ರಕಾರ ಡಿ ಕೆ ಶಿವಕುಮಾರ್ ಮಾಡ್ತಾ ಇರೋ ತಪ್ಪು ಅಂತಂದ್ರೆ ಉದ್ಯಮಿಗಳ ಪರವಾಗಿರ್ತಕ್ಕಂಥದ್ದು, ಉದ್ಯಮಿಗಳ ಪರವಾಗಿ ನೀತಿಗಳನ್ನು ರೂಪಿಸ್ತಾ ಇರ್ತಕ್ಕಂಥದ್ದು, ರೈತರ ವಿರುದ್ಧವಾಗಿರ್ತಕ್ಕಂಥದ್ದು, ಪ್ರಜಾಪ್ರಭುತ್ವವಾಗಿರ್ತಕ್ಕಂಥದ್ದು ಮತ್ತು ಬೆಂಗಳೂರು ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳಿ ರೈತರನ್ನ ರೈತರ ಆತ್ಮಹತ್ಯೆಗೆ ಹೆಚ್ಚು ಕಾರಣ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಆ ಬಿಜೆಪಿಯ ಪರ ಇರ್ತಕ್ಕಂಥ ಕೆಲವು ಆನ್ಲೈನ್ ಇರ್ತಕ್ಕಂಥ ಆಕ್ಟಿವಿಸ್ಟ್ಗಳು ಇವತ್ತು ಆ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಅದಕ್ಕೆ ಕಾರಣ ಕರ್ನಾಟಕ ಸರ್ಕಾರದ ನೀತಿ ಅಂತ ಹೇಳ್ತಾ ಇದಾರೆ. ಸೊ ಈ ಇದು ಕಾರಣ ಆಗಿರ್ತಕ್ಕಂಥದ್ದು ಇದ್ರ ಹಿಂದೆ ಯಾರಪ್ಪ ಅಂತ ನಾವು ನೋಡಿದ್ರೆ ಅದಕ್ಕೆ ಕಾರಣ ಡಿ ಕೆ ಶಿವಕುಮಾರ್. ಒಬ್ಬ ಉಪಮುಖ್ಯಮಂತ್ರಿಯಾಗಿನೇ ಈ ಕಾಂಗ್ರೆಸ್ಗೆ ಇಷ್ಟು ಡ್ಯಾಮೇಜ್ ಮಾಡಬಲ್ಲ ಮಾಡ್ತಾ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಏನಾದ್ರು ಮುಖ್ಯಮಂತ್ರಿ ಆದ್ರೆ ಸೊ ಇನ್ಯಾವತ್ತೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲೋ ಹಾಗೆ, ಗೆಲ್ದೇ ಇರೋ ಹಾಗೆ ಮಾಡ್ಬಿಡ್ತಾರೆ ಅನ್ನೋ ಆತಂಕ ರಾಹುಲ್ ಗಾಂಧಿ ಅವ್ರನ್ನ ಕಾಡ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಇದನ್ನು ಅವರು ಅದನ್ನ ನಿಲ್ಲಿಸಲ್ವಾ, ಅದನ್ನ ಬದಲಾಯಿಸಲ್ವಾ ಅನ್ನೋ ಪ್ರಶ್ನೆ ಕೂಡ ಕೇಳೋದಂದ್ರೆ ಅಂದ್ರೆ ಈ ಒಳ ಜಗಳವನ್ನು ನಿಲ್ಸಕ್ಕಾಗಲ್ಲ. ಈಗಾಗ್ಲೇ ಅವರು ಆ ರಾಜಸ್ಥಾನದಲ್ಲಿ ಇದೇ ತರ ಒಳ ಜಗಳ ಆಯ್ತು, ಪಂಜಾಬಲ್ಲಿ ಒಳ ಜಗಳ ಆಯ್ತು, ಮಧ್ಯಪ್ರದೇಶದಲ್ಲಿ ಒಳ ಜಗಳ ಆಯ್ತು. ಸೊ ಅಲ್ಲೆಲ್ಲೂ ಕೂಡ ರಾಹುಲ್ ಗಾಂಧಿ ನಿರ್ಧಾರವನ್ನು ತೆಗೆದುಕೊಳ್ಳಿಲ್ಲ, ಅದ್ರ ಪಾಡಿಗೆ ಅದು ಸಾಲ್ವ್ ಆಗ್ಲಿ ಅಂತ ಬಿಟ್ರು. ಸೊ ಕೊನೆಗೆ ಇವರ ಮಾಧವ ಸಿಂಧಿಯಾ ಕಾಂಗ್ರೆಸ್ ಅನ್ನು ಬಿಟ್ಟೋದ್ರು. ಇನ್ನು ಸಚಿನ್ ಪೈಲಟ್ ಕೂಡ ಆ ಕಡೆ ಈ ಕಡೆ ತರ ನೋಡೋಂಗಾಗಿದೆ. ಸೊ ಸಿದ್ದರಾಮಯ್ಯನವರ ಮತ್ತು ಇವರಿಬ್ಬರ ಜಗಳವನ್ನ ಮುಗಿಸೋದಿಕ್ಕೆ ರಾಹುಲ್ ಗಾಂಧಿ ಮನ್ಸು ಮಾಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಕೂಡ ಮಾತುಗಳು ಕೇಳಿ ಬರ್ತವೆ. ಸೊ ಅಂತಿಮವಾಗಿ ಈ ಜಗಳಕ್ಕೆ ಕೊನೆ ಆಡದೇ ಇದ್ರೆ, ಈ ಜಗಳಕ್ಕೆ ಕೊನೆ ಆಡದೇ ಇದ್ರೆ ಕಾಂಗ್ರೆಸ್ ಉಳಿಯಲ್ಲ ಅನ್ನೋ ಪ್ರಶ್ನೆ ಇಲ್ಲಿ ಬರ್ತಾ ಇದೆ. ಒಂದು ಅಂತಿಮ ಆಗ್ಬೇಕು, ಇನ್ಯಾರೋ ಇದ್ರ ಬಗ್ಗೆ ಮಾತನಾಡಬಾರ್ದು ಅನ್ನೋ ಸೂಚನೆ ಕೂಡ ಬರ್ಬೇಕು. ಸೊ ಆಗ ರಾಜ್ಯ ಉದ್ಧಾರ ಆಗತ್ತೆ, ಸರ್ಕಾರ ಗಟ್ಟಿ ಆಗತ್ತೆ ಮತ್ತು ನಾಯಕತ್ವದ ಗೊಂದಲ ನಿವಾರಣೆ ಆಗುತ್ತೆ. ಅಂತ ಒಂದು ಪ್ರಯತ್ನವನ್ನ ಹೈಕಮಾಂಡ್ ಮಾಡ್ಬೇಕು. ಹೈಕಮಾಂಡ್ ಅಷ್ಟು ದುರ್ಬಲವೇ ಅಂತಂದ್ರೆ ಖಂಡಿತ ದುರ್ಬಲ ಅಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ ಮಾತಾಡ ಈ ಫೋಟೋ ಹೇಳ್ತಾ ಇದೆ. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರ ಭೇಟಿ ಮಾಡಿರ್ತಕ್ಕಂಥ ಮಹದೇವಪ್ಪ ಮತ್ತು ನಾನು ಸಿದ್ದರಾಮಯ್ಯನವರ ಪೂಜೆ ಮಾಡ್ತಾ ಇಲ್ಲ ಅನ್ನೋ ಹೇಳಿಕೆ, ಇವೆಲ್ಲವೂ ಕೂಡ ಬೇರೆ ಒಂದು ಸಂದೇಶವನ್ನ ಕೊಡ್ತಾ ಇದಾವೆ. ಸೊ ಅದೆಲ್ಲವೂ ಕೂಡ ಈ ಸಂಘ ಸ- ಶಿವರಾತ್ರಿಯ ನಂತರ ಒಳ್ಳೆ ಸುದ್ದಿ ಬರುತ್ತೆ ಅಂತ ಹೇಳಿದ್ರು. ಸೊ ಇದೇ ಬಹುಶಃ ಆ ಸುದ್ದಿ ಇರ್ಬೋದು. ಆ, ವ್ಯಕ್ತಿ ಪೂಜೆ ಮಾಡೋದಿಲ್ಲ, ಬಾಲ ಬಾಲ ನಾಯಿಯನ್ನ ಅಲ್ಲಾಡ್ಸಕ್ಕಾಗಲ್ಲ ಅನ್ನೋ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. So high command is more stronger than D K Shivakumar. So ಈ ಮೆಸೇಜ್ ಪಾಸ್ ಆಗಿದೆ. ಸೊ ಇನ್ಯಾವತ್ತೂ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ರೀತಿಯ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಇದು ಇವತ್ತಿನ ನನ್ನ ಸ್ಪೆಷಲ್ ವಿಶ್ಲೇಷಣೆ. ಇನ್ನು ಸಾಕಷ್ಟು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಅಮೆರಿಕದ ಡೀಲ್ ಕುರಿತಂತೆ ಮತ್ತು ಆ ಭಾರತದ ರಕ್ಷಣಾ ವ್ಯವಸ್ಥೆ, ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ ಆ ಒಂದು ವಿಕಾಸ್ ಯಾದವ್, ನಿಖಿಲ್ ಗುಪ್ತಾ ಮತ್ತು ಭಾರತದ ಆ, ಅಮೆರಿಕದ ರಾಯಭಾರಿ ಭಾರತದ ಒಂದು ಆ, ಅತ್ಯಂತ ನಿಗೂಢ ಮಿಲಿಟರಿ ವ್ಯವಸ್ಥೆ ಒಳಗಡೆ ಹೋಗಿದ್ದಾರೆ. ಇವ್ರು ಹೆಂಗೆ ಹೋದ್ರು, ಯಾಕೆ ಹೋದ್ರು, ಇವೆಲ್ಲವನ್ನು ಕೂಡ ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.